ಲೇ ಮಾವ ನಿನ್ ಮಗಳ ನಂಗೆ ಬ್ಯಾಡ ಅಂದ್ರು ನೀ ಕೇಳಲಿಲ್ಲ. ಲೇ ಮಾವ ನಿನ್ ಮಗಳ ನಂಗೆ ಬ್ಯಾಡ ಅಂದ್ರು ನೀ ಕೇಳಲಿಲ್ಲ. ಪಟ್ ಹಿಡ್ದು ನನ್ನ ಕೊರಳ ಕಟ್ಟು ಬೀಟಿ, ಪಟ್ ಹಿಡ್ದು ನನ್ನ ಕೊರಳ ಕಟ್ಟು ಬೀಟಿ, ಸಾಯ ತನಕ ನನಗಿದು ಲೋಳಲೊಟ್ಟಿ, ಅದು ಸಾಯ ತನಕ ನನಗಿದು ಲೋಳಲೊಟ್ಟಿ. ಲೇ ಮಾವ ನಿನ್ ಮಗಳ ನಂಗೆ ಬ್ಯಾಡ ಅಂದ್ರು ನೀ ಕೇಳಲಿಲ್ಲ. ಲೇ ಮಾವ ನಿನ್ ಮಗಳ ನಂಗೆ ಬ್ಯಾಡ ಅಂದ್ರು ನೀ ಕೇಳಲಿಲ್ಲ. ಸುಂದ್ರಿ ಹಂಗ ಇಲ್ಲದಿದ್ರು ಶೃಂಗಾರ ಮಾಡಿಕೊಂಡು, ಸುಂದ್ರಿ ಹಂಗ ಇಲ್ಲದಿದ್ರು ಶೃಂಗಾರ ಮಾಡಿಕೊಂಡು, ಸುಂದ್ರಿ ಹಂಗ ಕಾಣದಕ್ಕ ಮನಸ್ಸೈತಿ, ಸುಂದ್ರಿ ಹಂಗ ಕಾಣದಕ್ಕ ಮನಸ್ಸೈತಿ. ಹೇ ಮಂದಿ ಮುಂದೆ ಮಾನ ಕಳೆದು ಬಿಡುತ್ತೈತಿ, ಹೇ ಮಂದಿ ಮುಂದೆ ಮಾನ ಕಳೆದು ಬಿಡುತ್ತೈತಿ. ಲೇ ಮಾವ ನಿನ್ ಮಗಳ ನಂಗೆ ಬ್ಯಾಡ ಅಂದ್ರು ನೀ ಕೇಳಲಿಲ್ಲ. ಲೇ ಮಾವ ನಿನ್ ಮಗಳ ನಂಗೆ ಬ್ಯಾಡ ಅಂದ್ರು ನೀ ಕೇಳಲಿಲ್ಲ. ಕಂಡಿದ್ದೆಲ್ಲ ಕೇಳುತ್ತೈತಿ, ನೋಡಿದ್ದೆಲ್ಲ ಬೇಡತೈತಿ, ಕಂಡಿದ್ದೆಲ್ಲ ಕೇಳತೈತಿ, ನೋಡಿದ್ದೆಲ್ಲ ಬೇಡತೈತಿ, ಚಿಕ್ಕ ಮಕ್ಕಳಂಗ ನನ್ನ ಕಾಡುತ್ತೈತಿ, ಚಿಕ್ಕ ಮಕ್ಕಳಂಗ ನನ್ನ ಕಾಡುತ್ತೈತಿ. ಹೇ ಮಂದಿ ಮುಂದೆ ಮಾನ ಕಳೆದು ಬಿಡುತ್ತೈತಿ, ಹೇ ಮಂದಿ ಮುಂದೆ ಮಾನ ಕಳೆದು ಬಿಡುತ್ತೈತಿ. ಲೇ ಮಾವ ನಿನ್ ಮಗಳ ನಂಗೆ ಬ್ಯಾಡ ಅಂದ್ರು ನೀ ಕೇಳಲಿಲ್ಲ. ಲೇ ಮಾವ ನಿನ್ ಮಗಳ ನಂಗೆ ಬ್ಯಾಡ ಅಂದ್ರು ನೀ ಕೇಳಲಿಲ್ಲ. ಪಟ್ ಹಿಡ್ದು ನನ್ನ ಕೊರಳ ಕಟ್ಟು ಬೀಟಿ, ಪಟ್ ಹಿಡ್ದು ನನ್ನ ಕೊರಳ ಕಟ್ಟು ಬೀಟಿ, ಸಾಯೋ ತನಕ ನನಗಿದು ಲೋಳಲೊಟ್ಟಿ, ಅದು ಸಾಯೋ ತನಕ ನನಗಿದು ಲೋಳಲೊಟ್ಟಿ. ಲೇ ಮಾವ ನಿನ್ ಮಗಳ ನಂಗೆ ಬ್ಯಾಡ ಅಂದ್ರು ನೀ ಕೇಳಲಿಲ್ಲ. ಲೇ ಮಾವ ನಿನ್ ಮಗಳ ನಂಗೆ ಬ್ಯಾಡ ಅಂದ್ರು ನೀ ಕೇಳಲಿಲ್ಲ. ನಂಗೆ ಬ್ಯಾಡ ಅಂದ್ರು ನೀ ಕೇಳಲಿಲ್ಲ. ನಂಗೆ ಬ್ಯಾಡ ಅಂದ್ರು ನೀ ಕೇಳಲಿಲ್ಲ.